Times when I get time I watch, but Gilli Nata ಹಂಗೆ ಫ್ರಾಂಕ್ಲಿ ಸೇಯಿಂಗ್ ತುಂಬ ಹಾರ್ಟಿಲಿ ಓಪನ್ ಆಗಿ ಮಾತಾಡ್ತಾನೆ and fellow with very good heart. ನನಗೆ ಜೆನ್ಯೂನಿಟಿ ಇದೆ, ಎಲ್ಲೂ ಫೇಕ್ ಇಲ್ಲ. ನನಗೆ ಅದಿಷ್ಟ ಆ ಹುಡುಗನ ಹತ್ರ.
ಎಲ್ಲೋ ಕಡೆ ಗಿಲ್ಲಿ ಕಡೆ ಸಿನಿಮಾಗಳು ಪ್ರಚಾರ ಮಾಡ್ದಂಗ್ ಮಾಡ್ತಿದಾರಂತೆ, ಗೆಲ್ಬೇಕು ಆ ತರ ಈ ತರ.
ಒಬ್ಬ ಒಳ್ಳೆ ವ್ಯಕ್ತಿಗೆ ಅದೇನು ಬೇಕಾಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಸಿಗುತ್ತೆ. ಅದಕ್ಕೆ ಒಂದು ತುಂಬಾ ಜನ ಹುಡುಕ್ಬೇಕಾಗಿದೆ. I think hundred percent in that way Gilli Nata is really good. ಅದಕ್ಕೇನೆ ಇವತ್ತು ಅವ್ರನ್ನ ಯಾಕೆ ಇಷ್ಟಪಡ್ತಾರೆ ಅಂದ್ರೆ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತಾರೆ. ಕೆಲವು ಇದ್ರಲ್ಲಿ ಏನಾಗುತ್ತೆ, ಕಂಟೆಂಟ್ಗೋಸ್ಕರ ಮಾಡ್ತಾರೆ, ಬಟ್ ಆ ಕಂಟೆಂಟ್ಗೋಸ್ಕರ ಮಾಡೋದಲ್ಲ, ಜೊತೆಗೆ ಒಂದು ನ್ಯಾಚುರಲ್ ಇನ್ಸ್ಟಿಂಕ್ಟ್ ಇದೆ, ಅದೇ ಇಷ್ಟ ಆಗುತ್ತೆ ಜನಗಳಿಗೆ. ಕಂಟೆಂಟ್ ಅಂದ್ರೆ ಗೊತ್ತಾಗ್ಬಿಡುತ್ತೆ, but he doesn't go for content, he does it with heart.
ನೀವು ಬಿಸಿ ಇರ್ತೀರಿ, ಯಾವತ್ತಾದ್ರೂ ನೋಡಿದಿರ? ಯಾಕಂದ್ರೆ ನೀವು ಕೂಡ ಡಿ ಕೆ ಅಲ್ಲಿ ಇಲ್ಲೆಲ್ಲ ಆ, ನಿಮ್ಮ ಒಂದು ಜಡ್ಜ್ ಆಗಿದಂತ ಸಂದರ್ಭದಲ್ಲಿ ಗಿಲ್ಲಿ ಆಕ್ಟ್ ಮಾಡಿದ್ರು ಸ್ಟೇಜ್ ಅಲ್ಲಿ. ಸೊ bigg boss ಅಲ್ಲಿ ಆಟ ಆಡ್ತಿರೋದು ಏನಾದ್ರು ನೋಡಿದ್ರ? ನಾನು ಬಿಸಿ ಇರ್ತೀರಾ?
ನಾನು ನಾನು ಅಷ್ಟು ನೋಟಿಸ್ ಮಾಡಲ್ಲ, ಬಟ್ I can imagine. ನಾನು ಇವಾಗ ಇಮ್ಯಾಜಿನ್ ಮಾಡುವ ಹೆಂಗೆ ಆಡ್ಬೋದು ನಾನು ಇಮ್ಯಾಜಿನ್ ಮಾಡಿ, because ಅವ್ನ ಕೋಪನೂ ಇದೆ, ಸಾಫ್ಟ್ನೆಸ್ಸು ಇದೆ, ಆಮೇಲೆ ಏನಂತೀವಿ ಒಂಥರ ನಾಟಿನೆಸ್ ಇದೆ. I think in in all that is very good.
ನಾಳೆ ಇಲ್ಲ ನಾಡಿದ್ದೆ ಫಿನಾಲೆ ಅಣ್ಣ, ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ಗೆ ಆಟ ನೋಡಿರೋದ್ರಿಂದ?
ಅವರೇ ಗೆಲ್ಲದ್ರಿ.
ಫಾರ್ the first time ಅನ್ಸುತ್ತೆ ಪೊಲಿಟಿಷಿಯನ್ಸ್ ಗಳು ಕೂಡ ಗಿಲ್ಲಿ ಪರ ನಿಂತಿರೋದು, ಪ್ರಚಾರ
ಓಟ್ ಕೇಳ್ತಾ ಇದ್ರು.
ಗುಡ್ ಅಲ್ಲ, very nice, very nice.
Shivanna sir, ಅವ್ರದ್ದೇ ಸ್ವ್ಯಾಗ್ ಮತ್ತೆ ಸ್ಟೈಲ್ ನಲ್ಲಿ ನೀವು ವಿಶ್ ಮಾಡ್ತಿದ್ರಿ ತುಂಬಾ ವೇದಿಕೆಗಳಲ್ಲಿ ಗಿಲ್ಲಿಗೆ.
ಹಾಂ, I think Gilli
ಸೊ ಅದನ್ನ ಮತ್ತೊಮ್ಮೆ.
wish ಮಾಡಿದ್ರೆ ಆ ಫೈನಲ್ ಅಲ್ಲಿ ಒಂದು ವಿಶ್ ಮಾಡಿದ್ರೆ ಗಿಲ್ಲಿ.
Gilli all the best, hundred percent. ಇಷ್ಟ ನಿಂಗೆ? ಹಾಂ, okay
ನನಗೆ ನನಗೆ.
okay, thank you, all the best.
Sir.